ಹಾಯ್, ಹಲೋ, ನಮಸ್ಕಾರ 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 ರೀ. ಉತ್ತರ ಕರ್ನಾಟಕದಾಗ ಎಷ್ಟು ಚಲೋ ಹಾಕರ್ಕಿ ಪಲ್ಯ ಮಾಡ್ತಾರಂದ್ರೆ, ಹಾಕರ್ಕಿ ಪಲ್ಯ ತಿಂದವ್ರಿಗಂತೂ ಭಾಳ ಶಕ್ತಿ ಹಂಗೆ ಇರ್ತೈತೆ ನೋಡ್ರಿ. ಜಾಸ್ತಿ ಡೈಜೆಷನ್ ಪವರ್ ಇದ್ದರೆ ಮುಗ್ದೇ ಹೋಯ್ತು. ಹಾಕರ್ಕಿ ಪಲ್ಯ ತಿಂದರೆ ಸಿಕ್ಸ್ ಪ್ಯಾಕ್ ಕೂಡ ಬೆಳಿತಾವು. ಹಾಕರ್ಕಿ ಪಲ್ಯ, ಹಸಿ ಉಳ್ಳಾಗಡ್ಡಿ, ಈಗಂತೂ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಭರ್ಜರಿ ಮಳೆ ಆಗಿರೋದ್ರಿಂದ ಸಖತ್ತಾಗಿ ಹೊಲದಾಗಂತೂ ತಪ ತಪ ಅನ್ನಕತ್ತಾವು. ನಾನಂತೂ ಸಿಕ್ಕಾಪಟ್ಟೆ ತೊಳೆದು ಹಾಕರ್ಕಿನ ಪಲ್ಯ ಮಾಡ್ಕೊಂಡು ಹಂಗೆ ಏನು ತಿನ್ನೋದು, ಮಸ್ತಾಗಿ ಒಗ್ಗರ್ಣೆ ಕೊಟ್ಕೊಂಡು ಪಲ್ಯ ಮಾಡ್ಬೇಕು ತಿನ್ಬೇಕಂತಂದು ಇಳಿಗೆ ತೊಗೊಂಡು ಪರ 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 ಅಂತ ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ನೋಡ್ರಿ. ಹೆಚ್ಕೊಂಡು ಆಮೇಲೆ ಒಲೆ ಹಚ್ಕೊತ ಕುಂತ್ನ್ಯಾ. ಒಲಿಯರ ದಡ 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 ಹತ್ತಲಿಲ್ಲ ಒಲೆ. ಆಮೇಲೆ ಒಲೆ ಹಚ್ಚಕ್ಕೆ ಹೋದೆ ನಾನು. ಪ್ಲಾಸ್ಟಿಕ್ ಹಾಳೆ ಇಟ್ಟು ಹಾಗೂ ಹಿಂಗೂ ಕೂಡಿ ಒಲೆ ಹಚ್ಚೇ ಬಿಟ್ಟು ನೋಡ್ರಿ. ಹಾಕರ್ಕಿ ಪಲ್ಯ ತಿಂದ್ರೆ ಶಕ್ತಿ ಭಾಳ ಬರ್ತೈತಿ. ನೀವು ಹಾಕರ್ಕಿ ಪಲ್ಯ ಹೊಲ್ದಾಗಂತೂ ಸಿಗ್ಲಿಕ್ಕೆ, ಸಿಟ್ಯಾಗಿದ್ರಂತೂ ದೌಡ್ ಸಿಗಂಗೇ ಇಲ್ಲ. ಮಾರ್ಕೆಟ್ನ್ಯಾಗ 100, 250 ರೂಪಾಯಿ ಕೊಟ್ಟು ತೊಗೊಂಬಂದ್ರೆ ತಿನ್ನಿರಿ. ಹಾಕರ್ಕಿ ಪಲ್ಯ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ನಮ್ಮ ಹಂಗೆ ಜವಾರಿ ಹಂಗೆ ಗಟ್ಟಿ ಆಗ್ತದೆ ನೋಡಿರಿ. ನಾನು ಹೊಲಕ್ಕೆ ಕಸಕ್ಕೆ ಹೋದಾಗ ಸ್ವಲ್ಪ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತು ಹಾಕರ್ಕಿ ಕಿತ್ಕೊಂಬಂದಿದ್ದೆ. ಕಿರಕ್ ಸಾಲಿನೂ ಸಿಗ್ತೈತಿ. ನಮಗಂತೂ ಕಾಯಿಪಲ್ಯಕ್ಕೆ ಕಾಳಿಗೆ ಎದಕ್ಕೂ ಬರಾನ ಇಲ್ಲ, ಸಿಕ್ಕಾಪಟ್ಟೆನೇ ಇರ್ತೈತಿ. ದಗ ದಗ ಒಲೆ ಅಂತೂ ಹತ್ತೇ ಬಿಡ್ತು. ನಾನು ಪರ ಪರ ಅಂತಂದು ಇಳ್ಗಿ ತೊಗೊಂಡು ಹೆಚ್ಚಾಕಂತ ಕುಂತ್ಕೊಂಡ್ಬಿಟ್ನೆ. ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಒಗ್ಗರಣೆಗೆ ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ಸ್ವಲ್ಪ ಮಕ್ಕಳು ತಿನ್ನಂಗಿಲ್ಲ ಅಂತಂದು ಮ್ಯಾಗಿ ಮಸಾಲಾನು ಹಾಕಾಕ ಇಟ್ಕೊಂಡಿದ್ದು ನೋಡಿರಿ. ಈಗ ಒಲೆ ಮ್ಯಾಗ ಸ್ವಲ್ಪ ಎಣ್ಣೆ ಕಾಯಕಂತಂದು ಬಾಳ್ಗೆ ಕಡ ಇಟ್ಟು ನೋಡಿರಿ. ಬಾಳ್ಗೆ ಇಟ್ಟಿಂದ ಒಲೆ ಊದ್ಬೇಕಲ್ಲ ನಾವು, ಪರ ಪರ ಅಂತ ಒಲೆ ಉಫ್ ಉಫ್ ಅಂತ ಊದ್ಕೊತ ಕುಂತೆ. ದಗ ದಗ ಅಂತ ಉರಿ ಹತ್ತು, ದಗ ದಗ ಅಂತ ಉರಿ ಹತ್ತು. ನಾವು ನೀವು ಚಮಚೆ ಎಲ್ಲ ಸ್ಪೂನಲ್ಲಿ ಹಾಕಿ ಹಾಗೆ ಹಾಕಿ ಹೀಗೆ ಹಾಕಿ ಅಂತ ಎಲ್ಲ ನಮಗೆಲ್ಲ ಬಗೆಹರಿಯಂಗಿಲ್ಲ. ನಾವು ಆಗಲೇ ಹಂಗೆ ಸುಮ್ಮನೆ ದಬಾಸಿ ಎಣ್ಣೆ ಹಾಕ್ತೀವಿ. ನಮ್ಗೆ ಲೆಕ್ಕ ಅಂತೂ ಬಗೆಹರಿದಿರ್ತೈತಿ. ಸೇರು ಚಟಾಕು ಇವನ್ನೆಲ್ಲ ತೊಗೊಂಡು ಅಳತೆ ಮಾಡೋ ಜಾಯಮಾನ ನಮ್ಮದಲ್ಲ. ನಾವು ಹೊಟ್ಟೆ ತುಂಬ ಊಟ ಉಣ್ಣೋರು. ಇಷ್ಟಕ್ಕೆ ಅಷ್ಟಕ್ಕೆ ಇನ್ನೂ ಇಬ್ಬರು ಬಂದ್ರೂ ಮನ್ಯಾಗ ಊಟ ಹಾಕುವಷ್ಟು ಅಡ್ಗೆ ಇರ್ತೈತಿ ನಮ್ಮ ಮನ್ಯಾಗ. ಹಳ್ಳಿ ವಾತಾವರಣದಾಗ ಹೆಚ್ಚಿಗೆ ಅಡುಗೆ ಮಾಡಿದ್ರೂ ಅಷ್ಟು ನಾವು ಊಟನೂ ಹೆಚ್ಚಿಗೆ ಮಾಡ್ತೀವಿ. ಒನ್ ಟೈಮ್ ಅಲ್ಲಂತ ಮತ್ತು ಹೊಲಕ್ಕೆ ಹೋದ್ರಕರ ಜಾಸ್ತಿ ಪಲ್ಯ ಅಂತೂ ಹೋಗೇ ಬಿಟ್ಟಿರ್ತೈತಿ. ಅಷ್ಟಕ್ಕೊಂಡ ಪಲ್ಯ ರುಚಿ ಹತ್ತುತ್ತೆ ಹೊಲದಾಗ. ಎಲ್ಲಾರ ಹೋದ್ವಿ ಅಂದ್ರೆ ಸಿಟ್ಯಾಗ ಊಟ ಹೋಗಂಗಿಲ್ಲ, BP sugar ಅಂತಂದು ಕುಂದಿರ್ತಾರೆ. ನಮಗೆ ಬೆವರು ಇಳ್ದು ಹೊಲ್ದಾಗ ಕೆಲಸ ಮಾಡಿದ್ವಿ ಅಂದ್ರೆ ಶುಗರ್ BP ಏನೂ ಬರೋಂಗಿಲ್ಲ. ಈ ಹಾಕರ್ಕಿ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ. ಮತ್ತೆ ಒಲೆ ಆರಿತ್ತು, ಮತ್ತು ಬಸ್ ಬಸ್ ಅಂತ ಊದಿದ್ನೆ. ಈಗ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಚಿಟಪಟ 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 ಅಂತ ಸಿಡಿಯೋಂಗೆ ದಗ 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 ಉರಿ ಹಚ್ಚಿದ್ವಿ ನೋಡಿರಿ ನಾವೀಗ. ನೋಡಿರಿ, ಇದು ಚಿಟಪಟ ಚಿಟಪಟ ಅಂತ ಸಿಡ್ಯಾಕತ್ ಬಿಡ್ತು. ಆಮೇಲೆ ಕರಿಬೇವು ಹಾಕೋರಿ. ನಾನಂತೂ ಟೊಮೆಟೊ ಹಣ್ಣು ಟೊಮೆಟೊ ಹಾಕ್ಕೊಂಡ್ರೆ ಭಾಳ ರುಚಿ ಆಗುತ್ತೆ. ಇದನ್ನ ಹಸಿ ತಂದು ಶುಗರ್ ಇದ್ದವರು ಹಸಿ ತಿಂದ್ರಕರ ಶುಗರ್ ಲೆವೆಲ್ ಅಂತೂ ತುಂಬಾ ಕಡಿಮೆ ಆಗುತ್ತೆ. ಇಸ ಆದರೂ ಚಿಂತಿಲ್ಲ, ಸ್ವಲ್ಪ ತಿನ್ನಾಕಂತೂ ಟ್ರೈ ಮಾಡಿರಿ ನೀವಂತೂ.
ನೋಡಿರಿ, ಚಿಟಪಟ ಅನ್ನಕತ್ತು. ಆಮೇಲೆ ಕರಿಬೇವು ಹಾಕಿದ್ನ್ಯಾ, ಇದು ಚಿಟಪಟ ಚಿಟಪಟ ಅಂತ ಸಿಡ್ಯಾಕತ್ಬಿಡ್ತು. ಒಲೆ ಅಂತೂ ಮಸ್ತ್ ಹತ್ತೇ ಬಿಡ್ತು. ನಾನು ಮಧ್ಯಾಹ್ನ ಅಂತ ಒಂದು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ಬೇಕಂತ ಹಾಕರ್ಕಿ ಹೆಚ್ಚಾಕತ್ತಿದ್ನ್ಯಾ. ಸಿಡ್ತು. ಇದು ನೀರು ಹಾಕದಾನ ಎಣ್ಣೆಯಾಗ ಸ್ವಲ್ಪ ತಾಳ್ಸಿದ್ವಪ್ಪ ಅಂದ್ರೆ ಅಷ್ಟು ರುಚಿ ಆಗುತ್ತೆ ನೋಡಿರಿ. ಹಸಿ ಉಳ್ಳಾಗಡ್ಡಿ ಹಾಕಿದ್ನ್ಯಾ, ಫ್ರೈ ಮಾಡ್ಕೋಬೇಕಾಗತ್ತೆ ಸ್ವಲ್ಪ ಕೆಂಪಾಗ. ಕಡಬಡ ಕಡಬಡ ಅಂತಂದು ಚಮಚೆಲೆ ಕೈ ಆಡಿಸಿದ್ವಪ್ಪ ಅಂದ್ರೆ ಮಸ್ತ್ ಫ್ರೈ ಆಗತ್ತೆ ನೋಡಿರಿ ಇದು. ಉಳ್ಳಾಗಡ್ಡಿ ಅಂತೂ ಫ್ರೈ ಆಯ್ತು. ಈಗ ಸಣ್ಣಗೆ ಹೆಚ್ಕೊಂಡಿರೋದು ಹಾಕರಿಕಿನ ಹಾಕ್ಕೊಳ್ಳೋಣಂತ ಕೈ ಸುಡಾಕತ್ತಂತಂದು ಈ ಕಳ ತೊಗೊಂಡೆ ನಾನು. ಒಲೆ ಅಂತೂ ಮಸ್ತ್ ಹತ್ತಾಕತ್ತಿತ್ತು. ಶುಗರು BP ಇದ್ದವ್ರಂತೂ ಮರಿಲಾರ್ದನ ಇದನ್ನು ತಿನ್ನಿರಿ ಅಂತ ಹೇಳ್ತೀನಿ ನಾನಂತೂ. ವಯಸ್ಸಾದವ್ರು ಸ್ವಲ್ಪ ಜಾಸ್ತಿ ತಿಂದ್ರೆ ಭಾಳ ಡೈಜೆಷನ್ ಆಗಂಗಿಲ್ಲ. ಇದು ಭಾಳ ಶಕ್ತಿ ಇರ್ತೈತಿ ಇದ್ರೊಳಗೆ. ಹಸಿ ತರಕಾರಿ ತಪ್ಪಲು ಪಲ್ಯಕ್ಕಿಂತ ಎಲ್ಲಕ್ಕೆ ಶಕ್ತಿ ಇರ್ತೈತಿ ಇದು. ಹಾಕರ್ಕಿ ಮತ್ತು ಕಿರಿಕ್ಸಾಲಿ ರಾಜಗಿರಿ ಒಳಗೆ ತುಂಬಾ ಇದಿರ್ತೈತಿ. ಕಲ್ಲಾಗ ಅರ್ದಿದ್ದ ಹಸೆ ಖಾರ ತೊಗೊಂಡು ಅದನ್ನೂ ಒಂದು ಸ್ವಲ್ಪ ಹಸೆ ಖಾರ ಹಾಕ್ಕೊಂಡೆ. ನಿಮ್ಗೆ ಖಾರಕ್ಕೆ ಸ್ವಲ್ಪ ಬೇಕಾತಪ್ಪ ಅಂದ್ರೆ ಸ್ವಲ್ಪ ಖಾರ ಹಾಕ್ಕೋರಿ, ಸ್ವಲ್ಪ ಉಪ್ಪನ್ನು ಹಾಕೋರಿ. ಅಂದ್ರೆ ದೌಡ್ ದೌಡ್ ನೀರು ಬಿಡ್ತೈತಿ ಇದ್ರಾಗ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಸ್ವಲ್ಪ ಶುಗರ್ ಏನಾದರೂ ಸಕ್ಕರೆ ಏನಾರು ಬೇಕಾದ್ರೆ ಹಾಕೋರಿ, ಇಲ್ಲಿಕಂದ್ರೆ ಸ್ಕಿಪ್ ಮಾಡ್ಕೋರಿ. ನಾನಂತೂ ಹಾಕ್ಕೊಂಡಿಲ್ಲ. ನಮಗೆ ಬ್ಯಾಗ್ ಬೇಕಂದ್ರೆ ಸಕ್ಕರೆ ಹಾಕ್ಕೊಂಡು ತಾಳ್ಸ್ಕೊತೀವಿ ನೋಡಿರಿ ನಾವು ಇದನ್ನ. ಒಂದು ಅರ್ಧ ಸ್ಪೂನು ಒಂದು ಸ್ಪೂನ್ ಅಷ್ಟು ಹಾಕರ್ಕಿ ಎಷ್ಟೈತಿ ಸ್ವಲ್ಪ ಹಾಕರ್ಕಿ ನೋಡೋಕೆ ಭಾಳ ಕಾಣ್ತೈತಿ, ಸ್ವಲ್ಪ ಆಗುತ್ತದ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋರಿ, ಜಾಸ್ತಿ ಉಪ್ಪು ಹಾಕ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಹೊಳಮಳ ಒಲೆ ಊದುದ ಆತು ನಂದು. ಒಲೆ ದೌಡ್ ದೌಡ್ ಹತ್ತಕ್ಕೆ ಇದ್ರ ಗಾಳಿ ಬರಾಕತ್ತಿತ್ತು, ಕಣ್ಣಿಗೆ ಉಗಾನು ಬರಾಕತ್ತಿತ್ತು. ಅಂದರೂ ಬಿಡಲೇ ಇಲ್ಲ ನಾನು. ನಮಗೆ ರೂಢಿ ಬಿದ್ದುಬಿಟ್ಟೈತಿ ಒಲೆ ಮ್ಯಾಗ ಅಡುಗೆ ಮಾಡಿ ಮಾಡಿ. ನೋಡಿರಿ ಎಷ್ಟು ಚಂದ ಫ್ರೈ ಆಗಾಕತ್ತೈತಿ. ನಿಮಗೇನಾದರೂ ಮಸಾಲೆ ಹಾಕ್ಕೋಬೇಕಂದ್ರೆ ಹಾಕೋರಿ, ಇಲ್ಲಿಕಂದ್ರೂ ಬಿಟ್ಟರೂ ನಡಿತೈತಿ. ಈ ಪಲ್ಯ ಮಿಸ್ ಮಾಡ್ಕೊಳ್ಳಾರ್ದ ತುಂಬ ಶಕ್ತಿಶಾಲಿಯಾದ ಪಲ್ಯ ಅಂತ ಹೇಳ್ಬೋದು. ಅರ್ಶಿನ ಪುಡಿ ಹಾಕ್ಕೋತೇನೆ ನೋಡಿರಿ ನೆಕ್ಸ್ಟ್. ಹಳ್ಳಿ ವಾತಾವರಣದಾಗ ಏನ ತಂದ್ರೂ ಹೊಲ್ದಾಗ ತಂದ್ವಪ್ಪ ಅಂದ್ರೆ ಏನೂ ಕಡಿಮೆನೇ ಇಲ್ಲ. ರೊಕ್ಕ ಕೊಟ್ಟು ತಂದ್ವಿ ಅಂದ್ರೆ ಆತನ ಅಂತಂದು ಅನ್ಸುತ್ತೆ. ಹೊಲ್ದಾಗ ತಂದು ಕಾಳು ಕಡಿ ಮನ್ಯಾಗ ನಿಟ್ಟು ಒಟ್ಟಿದ್ವಿ ಅಂದ್ರೆ ರಗಡ್ ರಗಡ್ ಆಗಿರ್ತೈತಿ. ಮಡ್ಕೆ ಕಾಳು, ಹೆಸ್ರು ಕಾಳು ಎಲ್ಲ ಧಾನ್ಯಗಳು ನಮ್ಮ ಮನ್ಯಾಗ ನಿಟ್ಟ ಒಟ್ಟಿದ್ವಿ ಅಂದ್ರೆ ನಮಗೆ ಎಷ್ಟು ಸಮುದ್ರ ಇದ್ದಂಗೆ. ಸ್ವಲ್ಪ ತಂದಂತೂ ಮಾಡೋಕೆ ಹೋಗಂಗಿಲ್ಲ ನಾವು. ಈಡಾಗ ಮಾಡಿದ್ರನ ನಮ್ಮ ಮನ್ಯಾಗ ನಮ್ಗೆ ಚಲೋ ನೋಡಿರಿ. ನೀವು ಇಬ್ಬರು ಜಾಸ್ತಿ ಬಂದ್ರೂ ಅಡಿಗೆ ಇರ್ತೈತಿ ನೋಡಿರಿ. ಇಷ್ಟಾಕೊಂಡ ಐತಿ. ಕರಿಗಂತೂ ಒಂದೇ ಬಟ್ಲ ಆಗುತ್ತೆ. ಸ್ವಲ್ಪ ಪಲ್ಯ ರುಚಿ ಹತ್ತಪ್ಪ ಅಂದ್ರೆ ಮಸ್ತ್ ಮಸ್ತ್ ಆಗತ್ತೆ ನೋಡಿರಿ ಇದು ಪಲ್ಯನ. ನೀವು ಮಿಸ್ ಮಾಡ್ಕೊಳ್ಳಾರ್ದ ತಿನ್ನಿರಿ ಅಂತ ಹೇಳ್ತೀನಿ ನಾನಂತೂ. ನಿಮಗೆ ಯಾರ್ಯಾರು ನನ್ನ ಚಾನಲ್ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಬ್ಯಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ರೈತರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಲೈಕ್ ಕೊಡ್ಲಾರ್ದ ಮಾತ್ರ ನೋಡೋಕೆ ಹೋಗಬೇಡ್ರಿ, ದಯವಿಟ್ಟು ಲೈಕ್ ಕೊಡಿ ಅಂತ ಹೇಳ್ತೀನಿ. ಇದು ಎಂಡ್ವರೆಗೆ ನೋಡ್ಕೊಳ್ಳಿ. ಪಲ್ಯ ಅಂತೂ ಕರಿಗೆ ಒಂದು ತಟಕ ಆಗಿಬಿಡ್ತೈತಿ. ಮಸ್ತ್ ಅಂತೂ ಒಲೆ ಹತ್ತಾಕತೈತಿ. ಒಲೆ ಹಚ್ಚಾಕಂತೂ ಪ್ಲಾಸ್ಟಿಕ್ ಹಾಳಿ ಅವು ಇವು ಇಟ್ಟಕರ ಹಂಗೆ ರಗಡ್ ರಗಡ್ ಆಗಿಬಿಟ್ಟಿರ್ತೈತಿ. ಬೆಳಗ್ಗೆ ದೌಡ್ ಅಡುಗೆ ಮಾಡೋ ಮುಂದಕರ ಒಲೆ ಅಂತೂ ಹತ್ತಿರಂಗಿಲ್ಲ. ಅಂತೂ ಇಂತೂ ಒಲೆ ಹಚ್ಚಿ ನಾವಂತೂ ಅಡುಗೆ ಮಾಡ್ತೀವಿ ನೋಡಿರಿ, ಬಿಡಂಗೇ ಇಲ್ಲ. ಒಲೆ ಇಲ್ಲಂದ್ರೆ ಎದ್ದು ನಿಂತ್ಕೊಂಡು ಮಾಡೋಕಂತೂ ಕೆಲಸ ಆಗಂಗಿಲ್ಲ. ಟೈಲ್ಸ್ ಕಲ್ಲಿನ ಮನೆ ಅಂತಪ್ಪ ಅಂದ್ರೆ ಗ್ಯಾಸಿನ ಮ್ಯಾಗ ಹಂಗೆ ಹಿಂಗೆ ಮನೆ ಹೊಲಸಾಗುತ್ತಂತಂದು ಅಡ್ಗೆನ ಸ್ವಲ್ಪ ಮಾಡ್ಕೊತ ತಿಂತಾರೆ. ನಮಗಂತೂ ಕೆಲಸ ಆಗಂಗಿಲ್ಲ ನೋಡಿರಿ ಒಲೆ ಹಚ್ಚಲಾರ್ದನ. ಒಲೆ ಹಚ್ಚಿ ಮಸ್ತ್ ಅಡುಗೆ ಮಾಡ್ಕೊಂಡು ಊಟ ಮಾಡೋರು ನಾವು ಗಟ್ಟಿ.